ಕೆಡಿ ಬುದ್ಧಿ ಅಂತ ಮರಿ ಬಂದಣ ಮ್ಯೂಸಿಕ್ ಕಣ ಆಡ್ಸಕ ಹರಿಹರ ತಾಲೂಕು ಕರ್ನಾಟಕ ಡಿಸ್ಟಿಕ್ ಬನ್ನಿಕೋಡ್ ಅಂತ ಕಣ ಇದೆ.
ಅಬ್ಬಬ್ಬಬ್ಬ, ಏನು ತಿಂಡಿ ಮರಿರಣ್ಣ ಇದು. ಇದು ನೋಡಪ್ಪ ತಿಂಡಿ ಮರಿ ಅಂತಂದ್ರೆ.
ಬನ್ನಿಕೋಡ್ ಈ ಕಣಕ್ಕ ಕುರಿ ತರಿಸಿದ್ವಣ ಇದನ್ನ ಆಡ್ಸಕ ಅಂತ.
ಇದಕ್ಕೆ ಯಾಕೆ ತಿಂಡಿ ಮರಿ ಅಂತ ಹೇಳತ್ತೀವಿ ಗೊತ್ತೇನ್ರಣ್ಣ?
ಅಣ್ಣ ಈ ಕಣ ಈ ಕುರಿಗೆ ನಮ್ಮ ಭಾಗದಾಗ ಯಾವ ಕುರಿ ಹಚ್ಚಿಲ್ಲ ಅಣ್ಣ ಇವರಿಗೆ.
ಇದು ಮರಿ ವಯಸ್ಸು ನೋಡಕ್ಕೆ ಚಿಕ್ಕದಾಗಿರ್ಬೋದು ರೀ ಅಂತ, ಆದ್ರೆ ಹೆಸರು ಮಾತ್ರ ಭಯಂಕರ ದೊಡ್ಡ ಹೆಸರು ಗಳಿಸೈತ್ರಿ ಇದು.
ಹಂಗಾಗಿ ನಾವು ಆ ಕುರಿ ಸನ್ಮಾನ ಮಾಡಿ ಆ ಕುರಿ ಊರಿಗೆ ಕಳ್ಸಕತ್ತೇವಣ.
ಬರೀ 0 ಹಲ್ಲಿಂದ 2 ಹಲ್ಲುವರೆಗೂ 61 ಕನಗಳ ಸರ್ದಾರ ಏನಾಯ್ತು.
ಕುರಿ ಅಲ್ಲಾಗಿಲ್ಲಾಗೆಲ್ಲ ಚೊಕ್ಕ ಐತಣ. ಆ ಕುರಿ ನೋಡಿ ಯಾರು ಆಡ್ಸಿಲ್ಲ ಅಣ್ಣ, ಎಲ್ಲಾ ಕಣದಾಗ ಆಡ್ಸೋಣ ಈ ಕುರಿನ.
ಒಂದು ಕಣ ಎರಡು ಕಣ ಅಲ್ಲ, 61 ಕಣನ. ಹಂಗೆ ಎಲ್ಲ ಹೋದಲ್ಲೆಲ್ಲ ಸನ್ಮಾನ ಮಾಡ್ಸ್ಕೊಂಬರ್ತನ ಕಣ ಆಡ್ಲಾರ.
ಅಣ್ಣ ಎಷ್ಟಲ್ಲ ಅಂತ ಹೇಳ್ಬಿಡ ಹಾಗೆ.
ಆ ಮರಿ ಯಾವ್ದಂತೇಳಿ ತಿಳ್ಕೊಬೇಕಣ್ಣ, ಬರ್ರಿ ಹಂಗಾರ ತಿಳಿಸ್ಕೊಡ್ತೇವೆ ಅಂತೇಳಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಹೊಸಬ್ರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಣ, ಹಂಗೆ ಶೇರ್ ಮಾಡಿರಿ, ಆದಷ್ಟು ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿರಿ.
ಮರದಾಗ ಆಯ್ತಣ್ಣ. ಯಾರು ಏನು ಹಾಕ್ತಾರೆ ನಮ್ಮ ಮಾತು ಮರ್ಯಾದೆ ಕೊಟ್ಟವ್ರೆ. ಮರಿ
ವಿಡಿಯೋ ಕೊನೆವರೆಗೂ ನೋಡೋಣ, ಎಲ್ಲೆಲ್ಲಿ ಸನ್ಮಾನ ಮಾಡಿದ್ರು ಅಂತೇಳಿ ಎಲ್ಲ ತಿಳಿತದನ, ತಿಳ್ಕೊಂಬರೋಣ. ಮರಿ ಯಾವ್ದು ಅಂತೇಳಿ ಕೇಶನ ಎಲ್ಲಿವರೆಗೂ ಕೇಳಿದಾರೆ ಇದನ್ನು ಇದುವರೆಗೂ ಎಲ್ಲ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡ್ರಿ ಇದೊಂದು ವಿಡಿಯೋ. ಅನಾರ ಈ ಮರಿ ಬಂದುಬಿಟ್ಟು ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು KD Budni ಮರಿ ನೋಡೋಣ. KD Budni ಮರಿರೇನ ಮರಳಿ ಹುಟ್ಟಿ ಬಂದ sampatkumar k d budni ಅಂತ ಆಡ್ತತ್ರಿ ಮರಿದು. ಇದ್ರ ಬರೋಬ್ಬರಿಯಾಗಿ ಒಂದಲ್ಲ ಎರಡಲ್ಲನ, ಬರೋಬ್ಬರಿಯಾಗಿ 61 ಕಣ ಆತು ನೋಡೋಣ. 0 ಅಲ್ಲ ಎರಡಲ್ಲ, ಅದು ಕೂಡಿಕೇಶಿಂದ 61 ಕಣಗಳ ಸರ್ದಾರನ. ಏನೋ ಹಲ್ಲು ಹಾಕಿಲ್ಲ, ಎರಡಲ್ಲ ಆಗೈತನ. ಭಾಳ ಕರ್ನಾಟಕದಾಗ ಎಲ್ಲ ಭಾಗದಾಗ ನೋಡೋಣ ಮರಿ ಆಡ್ತದೆ. ಬರೀ ಈ ಕಡೆ ಬೀಳಗಿ ಸೈಡ್, ಬಾಗಲಕೋಟೆ ಸೈಡ್ ಅಷ್ಟೇ ಅಲ್ಲನ, ಆ ಕಡೆ ದಾವಣಗೆರೆ, ಹರಿಹರ ಆ ಕಡೆ ಹೋಗಿ ಕೂಡ ಸನ್ಮಾನ ಮಾಡ್ಸ್ಕೊಂಬತ್ ನೋಡೋಣ. ಆ ಕಡೆ ಸದ್ಯಕ್ಕೆ ನಮ್ಮ ಭಾಗ ಇಲ್ಲಿ ಅಷ್ಟೇ ಅಂತ ಅಲ್ದ ಅಲ್ಲಿ ಹೋಗಿ ಕೇಶಿಂದ ಹಂಗೆ ಸನ್ಮಾನ ಮಾಡ್ಸ್ಕೊಂಬಂದ್ ನೋಡ್ರಿ ನಮ್ಮ ಮರಿ. ಕಣ ಆಡಿಸ್ಲಾರ್ದ ಸನ್ಮಾನ ಮಾಡ್ಸ್ಕೊಂಬಂತ್ರಿ. ಯಾಕಪ್ಪ ಯಾಕೆ ಸನ್ಮಾನ ಮಾಡ್ಯಾರ ಅಂದ್ರೆ ಅಣ್ಣ, ಈ ಮರಿ ಜೊತೆ ಆಡುವ ಅಲ್ಲಿ ಯಾವ ಮರಿನೂ ಇಲ್ಲ ಅಂತ ನೋಡೋಣ. ಈ ಮರಿ ಕನಕ ಹಾಕಿರ ಅಲ್ಲಿ ಯಾವ ಮರಿನೂ ಆಡಂಗಿಲ್ಲ ಅಂತೇಳಿ ಕಮಿಟಿಯವರು ರಿಕ್ವೆಸ್ಟ್ ಮಾಡ್ಕೊಂಡು ಅಣ್ಣಾರಿಗೆ ಸನ್ಮಾನ ಮಾಡಿ ಕೃಷ್ಣ ಕಳ್ಸ್ಯಾರ ನೋಡೋಣ ಮರಿಗೆ. ಈ ಮರಿ ತಕ್ಕೊಂಡು ಹೋರಿ ಅಣ್ಣ, ಸನ್ಮಾನ ಮಾಡಿಸ್ತೀವಿ ಅಂತೇಳಿ ಸನ್ಮಾನ ಮಾಡಿ ಕಳ್ಸ್ಯಾರಣ. ಅಷ್ಟು ತಿಂಡಿ ಮರಿ ನೋಡ್ರಿ ಇದು. ಇದುವರೆಗೂ 61 ಕಣ ಆಗತ್ತನ ಇದು. ಇನ್ನೂ ಐತಲ್ಲಾಗ ನಾಳೆ ಕೊನ್ನೂರು ಕಣ ಎಂಟ್ರಿ ಆಗತ್ತನ. ಈ ಮರಿಯನ್ನ ಇವ್ರು ತಂದಿದ್ದು ಬರೀ 1,30,000 ಕೊಡ್ತಂದ್ರಣ್ಣ ಇದನ್ನು. ಈಗ ಬರೋಬ್ಬರಿಯಾಗಿ 3.5ರಿಂದ 4 ಲಕ್ಷದವರೆಗೂ ಕೇಳತ್ತಾರ ನಮ್ಮ ಮರಿ ಕೊಟ್ಟಿಲ್ಲ. 3.5ರಿಂದ 4 ಲಕ್ಷದವರೆಗೂ ಕೇಳಾಕತ್ತಾರ ಮರಿನ, ಕೊಟ್ಟಿಲ್ಲ ಇನ್ನೂ. ಅಷ್ಟು ತಿಂಡಿ ಮರಿ ಐತೆ ನೋಡೋಣ ಇದು. ಹಂಗಾನ ಇಲ್ಲಿ ಕಮಿಟಿ ಅವ್ರು ಏನು ಹೇಳ್ತಾರಂತೆ ಸ್ವಲ್ಪ ಕೇಳ್ಕೊಂಬರಂಬರೇನ. ಆಮ್ಯಾಗ ನಾ ಮತ್ತೆ ಹೊಳ್ಳಿ ಸನ್ಮಾನ ಮಾಡ್ಯಾರ, ಹೊಳ್ಳಿ ಇದು ಸಂಭ್ರಮಾಚರಣೆ ಗುಲಾಲ ಹಾರ್ಸ್ಕೊಂಡು DJ ಹಚ್ಚಿ ಸಂಭ್ರಮ ಮಾಡ್ಯಾರ ನೋಡೋಣ. 61 ಕಣ ಇದಕ್ಕೆ ಸಂಭ್ರಮಾಚರಣೆ ಮಾಡ್ಯಾರ ನೋಡೋಣ. ಇಲ್ಲಿ ಕಮಿಟಿ ಅವ್ರು ಏನು ಹೇಳ್ತಾರಂತೆ ಅದನ್ನು ಸ್ವಲ್ಪ ಕೇಳೋಣ, ಹಂಗೆ ಎಲ್ಲರೂ ಶೇರ್ ಮಾಡಿರಿ.
ಅಣ್ಣಾರ್ದ ಮರಿ ಇದೆ. ಪಾಪ ಅವ್ರ ಪ್ರೈಸ್ಗೆ ಆಸೆ ಪಡೋದು ಒಂದ ಮಾತಿಗೆ ಅಣ್ಣ ನಿನ್ನ ಮರಿದ್ದ ಒಂದು ಐದಾರು ಮರಿ ತೊಂದರೆ ಆಕತ್ತಿತ್ತಂತ ಸ್ವಲ್ಪ ವಯಸ್ಸು ಬಲ್ತೈತಣ್ಣ, ಏನಾಗಲ್ಲ ಹಿಡ್ಕೊಂಡು ಹೋಗೋಣ ಇದು ಒಂದು ಅಂತ ಹೇಳಿದ್ಕ ಅಣ್ಣಾರು ವಾಪಸ್ಸು ನನ್ನ ಮಾತಿಗೆ ಮರ್ಯಾದೆ ಕೊಟ್ಟೆ ಒಬ್ಬಳ್ಳೆ ಹೊಂಟ್ರ. ಯಾಕಂದ್ರೆ ಮರ್ಯಾದೆ ಅಬ್ಜೆಕ್ಷನ್ ಮಾಡಿ ಕಣಕ್ಕೆ ತೊಂದರೆ ಆಕತ್ತೆ ಅಂತ ಹೊಂಟ್ರ, ಬೇರೆ ಯಾವ ಕಾರಣಕ್ಕಲ್ಲ. ಎಲ್ಲ ಮಾತ್ರ ಚೊಕ್ಕ ಐತಣ್ಣ, ಎರಡಲ್ಲಾಗ ಐತಿ. ಎಲ್ಲರೂ ನೋಡ್ಕೇರಿ.
ಎಲ್ಲ ಚೊಕ್ಕ ನೋಡ್ಕೇರಣ, ಎರಡಲ್ಲಾಗ ಐತೆ. ಯಾಕೆ ಕಾರಣಕ್ಕೆ ಹೊರ ಹಾಕಿ ಅಂದ್ರೆ ಮರಿಯವ್ರು ಅಬ್ಜೆಕ್ಷನ್ ಮಾಡಿದ್ರೆ ನಮ್ಮ ಭಾಗದಾಗ ಯಾವ ಹಚ್ಚಲಿಲ್ಲಕ್ಕೆ ಹೊರ ಹಾಡ್ಕೊಂಡ್ರು. ಅದ್ರಾಗೆಲ್ಲ ಮರಿ ಸೇರಿಲ್ಲಣ್ಣ, 5 ಮರಿ 6 ಮರಿ ಅದಾವ ಅಷ್ಟೇ. ಅದೊಂದು ಕಾರಣ ಬಿಟ್ಟರೆ ಮತ್ತೊಂದು ಏನಿಲ್ಲ.
ಅದು ಮಂತೇಶಣ್ಣ, ಈ ಮರಿ ಸಂಬಂಧ ನೀನು ಏನಂದು ಹೇಳ ಪಾಪ.
ಹಾಂ, ಹೇಳಿದಲ್ಲ ನಾನು ಈಗ ಬಾಯ್ಬಿಟ್ಟು ಎಲ್ಲದೂ ಹೇಳಿದೆ. ಈಗ ಮರಿ ಭಾಳನೂ ಸೇರಿಲ್ಲ, 5 ಮರಿ ಅದಾವ ಸುತ್ತಮುತ್ತ ಹುಡ್ಕಿದ್ರೆ ನಮ್ಮ ರಣವನ ಕಡೆಗ 4 ಮರಿಗಾದ್ರೂ ಕೊಡ್ಬೇಕತ್ತು. ಆದ್ರೆ ನಾನು ಕೊಡ್ತೇನೆ ಅಂತ ಹೇಳಿದ್ದೆ. ಈ ಮರಿಯವ್ರು 4 ಮರಿಯವ್ರು ಆಡ್ಸಕ್ಕೆ ಹೋಲ್ಲ ಅಂದ್ರೆ ನಾನು ಏನು ಮಾಡಲೆ? ಇದ ಫಸ್ಟ್ ಹಂಗೆ ಆ್ಯಕ್ಚುಲಿ ರಣಮಂಡ್ರ ಕಣಕ್ಕೆ ಹೋದ್ರ ಏನಣ್ಣ. ಹಂಗಾಗಿ ಇದು ಒಂದು ನಮ್ಮ ಅಣ್ಣ ನನ್ನ ಮಾತಿ ಮರ್ಯಾದೆ ಕೊಟ್ಟು ಹಿಡ್ಕೊಂಡ್ರ.
ಅಣ್ಣ, ಒಂದು ಸನ್ಮಾನ ಮಾಡಕ್ಕೆ ಕೊಡಿಗೆ.
ಹಾಂ, ಸನ್ಮಾನ ಮಾಡಲಿ ಶಾಲ್ತಲ್ಲ.
ಮಾಂತೇಶ್ ಅಣ್ಣ, ಮಾಂತೇಶನಿಗೆ ಮರ್ಯಾದೆ ಕೊಟ್ಟ ಮರಿ ತಕೊಂಡ್ ಹೊಂಟನಣ್ಣ.
ಹ್ಞೂ,
ಮರಿ ಅಲ್ಲಾಗ ಮಾತ್ರ ಇನ್ನೂ 3 ತಿಂಗಳ. ಹೇಳ ಮಾಂತೇಶನ್, ನೀನ ಹೇಳ, ಹೇಳ ನೀನ ಹೇಳ.
ಹೇಳ ಅಣ್ಣ ಪೂರ್ತಿ ಶಾಲ್ತ ಖುಷಿ ಶಾಲ್ ಸನ್ಮಾನ ಮಾಡಿ ಶಾಲ.
ಅಲ್ಲಾಗ ಮಾತ್ರ ಚೊಕ್ಕ ಐತಿನ. ಸುಮ್ಮ ಮಾಂತೇಶನಿಗೆ ಈ ಮರಿ ಸಂಬಂಧ ಯಾರು ಹಚ್ಚಕ್ ಒಲ್ಲೆ ಅನ್ನೋ ಕಾಕಯ್ಯ ಮಾಂತೇಶನ ಮರ್ಯಾದೆ ಕೊಟ್ಟ ಮರಿಗೆ ಸನ್ಮಾನ ಮಾಡ್ಕೊಂಡು ಹೊಳ್ಳಿ ಹೊಂಟಾನ.
ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಅಣ್ಣಾರು ಒಂದೇ ಮಾತಿಗೆ ಇನ್ನು ಏನು ಹೇಳಿದಂಗೆ ಹಿಡ್ಕೊಂಡ್ರ ಮರಿ. ಅವ್ರಿಗೆ ನಮ್ಮ ಕಣಿದ್ದ ಒಂದು ಸಣ್ಣ ಸನ್ಮಾನ.
ನೋಡಿದ್ರೆ ಎಲ್ಲ ಕಡೆ ಸನ್ಮಾನ ಮಾಡ್ಸ್ಕೊಂತಾರ, ದಾವಣಗೆರೆ ಸೈಡ್ ಹೋಗಿನ, ರಾಣೆಬೆನ್ನೂರು ಸೈಡ್ ಹೋಗಿ. ಹಂಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರೋಣ.
ಮರಿ ಮಾತ್ರ ಎರಡಲ್ಲಾಗ ಆಯ್ತಣ್ಣ.
ಈಗ ನೆಕ್ಸ್ಟ್ ಕೊಣ್ಣೂರು ಕಣದ ಬಗ್ಗೆ ಅಪ್ಡೇಟ್ ಕೊಡ್ತೀವಣ್ಣ.
ಯಾರು ಏನು ಏನಾದ್ರು ಯಾಕೆ ಬೇಕಾರೆ ಅದು ನಮ್ಮ ಮಾತಿಗೆ ಮರ್ಯಾದೆ ಕೊಟ್ಟವರು ಮರಿ ಹಿಡ್ಕೊಂಡ್ರು ಅಷ್ಟ, ಮರಿನೇ ಸೇರಿಲ್ಲ ಇಲ್ಲಿ.
ಕೊಣ್ಣೂರು ಕಣದಾಗ ಏನೇ ಪ್ರೈಸ್ ಇರ್ತಂತೆ, ಸಂಪೂರ್ಣ ಮಾಹಿತಿ ಯಾವ ಮರಿ ಬರ್ತಾವೆ ಅಂತೇಳಿ ಅಪ್ಡೇಟ್ ಕೊಡ್ತೀವಿ.
ಅದೊಂದು ವಿಚಾರಕ್ಕೆ.
ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊರೋಣ, ಹಂಗೆ ಶೇರ್ ಮಾಡಿರಿ, ಎಲ್ಲ ಗ್ರೂಪ್ಗೆ ಶೇರ್ ಮಾಡಿರಿ ಮರಿದಾರೆ.
ಈ ಮರಿ ಸಂಬಂಧನ ಮರಿ ಯಾವ ಹೆಸರು ಬರ್ಸಲಕ್ಕಾಗಿ ಮಾಂತೇಶನ ಕನಕ ನಾವು ಅವು.
ಹ್ಞೂ, ಫಸ್ಟ್ ಇದ ಮರಿ ಬಂತು, ಹಂಗಾಗಿ ಹಿಡ್ಕೊಂಡ್ರ. ಎರಡಲ್ಲ ರಣಮನ ಕಣ ಚಲೋ ಆಗೈತೆ ನೋಡ್ರಿ ಅಣ್ಣ. ಎಲ್ಲರೂ ಮರಿ ಅಕ್ಕೆ ಮರಿ ಸ್ವಲ್ಪ ಬೇಗನೆ.